ಅತ್ಯಂತ ಹೀನಾಯವಾಗಿ ಸೋಲಿಸಿದರೆ ಇದು ಹಿಂದೂ ಸಮಾಜ ತಿರುಪತಿ ತಿಮ್ಮಪ್ಪನ ಶಾಪ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈಗ ಚಂದ್ರಬಾಬು ನಾಯ್ಡು ಆಗಲಿ, ಪವನ್ ಕಲ್ಯಾಣ್ ಆಗಲಿ, ಬಹಳ ಒಳ್ಳೆ ಇವತ್ತು ಆಂಧ್ರ ಪ್ರದೇಶದಲ್ಲಿ ಆದಂಥ ಮತಾಂತರದ ಸಂಬಂಧಪಟ್ಟಾಗಿರ್ಬೋದು, ಇಸ್ಲಾಮೀಕರಣ ಸಂಬಂಧಪಟ್ಟಂತಹದಿರ್ಬೋದು, ಅದನ್ನೆಲ್ಲವನ್ನು ಶುದ್ಧೀಕರಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಗತ್ ಪ್ರಸಿದ್ಧವಾದಂಥ ತಿರುಪತಿ ತಿಮ್ಮಪ್ಪನಲ್ಲಿ ಆದಂಥ ಘೋರ ಅನ್ಯಾಯ, ಅಪರಾಧ ಇದನ್ನ ತೊಳೆಯೋ ಸಲುವಾಗಿ ಅವರು ಮಾಡುವಂತಹ ಕೃತ್ಯಕ್ಕೆ ಸಂಪೂರ್ಣವಾಗಿ ಹಿಂದೂ ಸಮಾಜ ಬೆಂಬಲಿಸುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅವರ ಈ ಧೈರ್ಯಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸಲೇಬೇಕು. ಸೊ ನಾನು ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ ಅವರಿಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಬರೇ ವರದಿಯನ್ನು ಬಹಿರಂಗ ಮಾಡಿದ್ದೀವಿ ಅಥವಾ ಅಲ್ಲಿದ್ದಂಥ ಸಿ ಇ ಒನ್ನು ಸಸ್ಪೆಂಡ್ ಮಾಡಿದ್ದೀವಿ, ಇನ್ಯಾರನ್ನೋ ಕೇಸ್ ಹಾಕಿದ್ದೀವಿ ಅಂತ ಅನ್ನೋದು ಅಷ್ಟೇ ಸಾಲದು, ಇಡೀ ಆ ತಿರುಪತಿಯ ತಿಮ್ಮಪ್ಪನನ್ನ ಶುದ್ಧೀಕರಣ ಮಾಡಿ ಗೋಮೂತ್ರವನ್ನು ಸಿಡಿಸಿ ಇಡೀ ಆ ಪವಿತ್ರತೆಯನ್ನು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಅತ್ಯಂತ ಹೀನಾಯವಾಗಿ ಸೋಲಿಸಿದರೆ ಇದು ಹಿಂದೂ ಸಮಾಜ ತಿರುಪತಿ ತಿಮ್ಮಪ್ಪನ ಶಾಪ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈಗ ಚಂದ್ರಬಾಬು ನಾಯ್ಡು ಆಗಲಿ, ಪವನ್ ಕಲ್ಯಾಣ್ ಆಗಲಿ, ಬಹಳ ಒಳ್ಳೆ ಇವತ್ತು ಆಂಧ್ರ ಪ್ರದೇಶದಲ್ಲಿ ಆದಂಥ ಮತಾಂತರದ ಸಂಬಂಧಪಟ್ಟಾಗಿರ್ಬೋದು, ಇಸ್ಲಾಮೀಕರಣ ಸಂಬಂಧಪಟ್ಟಂತಹದಿರ್ಬೋದು, ಅದನ್ನೆಲ್ಲವನ್ನು ಶುದ್ಧೀಕರಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಗತ್ ಪ್ರಸಿದ್ಧವಾದಂಥ ತಿರುಪತಿ ತಿಮ್ಮಪ್ಪನಲ್ಲಿ ಆದಂಥ ಘೋರ ಅನ್ಯಾಯ, ಅಪರಾಧ ಇದನ್ನ ತೊಳೆಯೋ ಸಲುವಾಗಿ ಅವರು ಮಾಡುವಂತಹ ಕೃತ್ಯಕ್ಕೆ ಸಂಪೂರ್ಣವಾಗಿ ಹಿಂದೂ ಸಮಾಜ ಬೆಂಬಲಿಸುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅವರ ಈ ಧೈರ್ಯಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸಲೇಬೇಕು. ಸೊ ನಾನು ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ ಅವರಿಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಬರೇ ವರದಿಯನ್ನು ಬಹಿರಂಗ ಮಾಡಿದ್ದೀವಿ ಅಥವಾ ಅಲ್ಲಿದ್ದಂಥ ಸಿ ಇ ಒನ್ನು ಸಸ್ಪೆಂಡ್ ಮಾಡಿದ್ದೀವಿ, ಇನ್ಯಾರನ್ನೋ ಕೇಸ್ ಹಾಕಿದ್ದೀವಿ ಅಂತ ಅನ್ನೋದು ಅಷ್ಟೇ ಸಾಲದು, ಇಡೀ ಆ ತಿರುಪತಿಯ ತಿಮ್ಮಪ್ಪನನ್ನ ಶುದ್ಧೀಕರಣ ಮಾಡಿ ಗೋಮೂತ್ರವನ್ನು ಸಿಡಿಸಿ ಇಡೀ ಆ ಪವಿತ್ರತೆಯನ್ನು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.